ಎನ್ ಮೂರ್ತಿ ದಲಿತ ಸಂಘರ್ಷ ಸಮಿತಿನಲ್ಲಿ ಒಟ್ಟಾರೆ ದಲಿತ ಚಳವಳಿಯಲ್ಲಿ ಸರಿಸುಮಾರು ಐದು ದಶಕಗಳ ಕಾಲ ಹೋರಾಟವನ್ನು ನಿರಂತರವಾಗಿ ಮಾಡ್ಕೊಂಬಂದಿದ್ದೇವೆ. ಲಕ್ಷಾಂತರ ಹೋರಾಟಗಳನ್ನು ಮಾಡಿದ್ದೇವೆ. ಜೀತ ಪದ್ಧತಿಯ ಬಗ್ಗೆ ಹೋರಾಟವನ್ನು ಮಾಡಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ನೆಲಮಂಗಲ ತಾಲೂಕು, ಚಿಕ್ಕಮಾರನಹಳ್ಳಿ ಅಂತ ವಿಲೇಜು.
ಹಾಂ
ನಮ್ಮ ತಾಯಿ ಮಾತಾಜಿ ತಿಮ್ಮಕ್ಕ ಅಂತೇಳಿ,
ಹಾಂ
ಅವರು ಎರಡು ವರ್ಷ ಆಯ್ತು ತೀರ್ಕೊಂಡು. ಅವರು ನೂರು ವರ್ಷ, ನೂರು ಎರಡು, ನೂರು ಐದು ವರ್ಷ ಬದುಕಿದ್ರು.
ಹಾಂ
ಅವರ ಜೀವನ ಪೂರ್ತಿ ದಲಿತ ಚಳುವಳಿಯಲ್ಲಿ ತೊಡಗಿಸ್ಕೊಂಡಿದ್ರು.
ಹ್ಞೂ
ಮಾತಾಜಿ, ನಮ್ಮ ತಾಯಿ ಮಾತಾಜಿ ತಿಮ್ಮಕ್ಕನವರು ದಲಿತ ಚಳುವಳಿಯ ಸ್ಥಾಪಕ ಸದಸ್ಯರಾದ ಪ್ರೊಫೆಸರ್ ಬಿ ಕೃಷ್ಣಪ್ಪರವರ ದೊಡ್ಡಮ್ಮ ಆಗಿದ್ದರು.
ಹ್ಞೂ ಹ್ಞೂ
ದ ದಲಿತ ಚಳವಳಿಗೆ ಅವರ ಸ್ಫೂರ್ತಿ ಮತ್ತು ಬಿ ಕೃಷ್ಣಪ್ಪರ ಸ್ಫೂರ್ತಿ ಮತ್ತು ಅವರ ಒಡನಾಟದಿಂದ ದಲಿತ ಚಳವಳಿಯಲ್ಲಿ ನಿರಂತರವಾಗಿ ನಾನು ಹೋರಾಟವನ್ನು ಮಾಡ್ಕೊಂಬಂದಿದ್ದೀನಿ. ಹಲವಾರು ಡಿಗ್ರಿಗಳು ಮಾಡಿದರೂ ಕೂಡ ನಾನು ಯಾವುದೇ ಸರ್ಕಾರಿ ಉದ್ಯೋಗಕ್ಕೆ ಹೋಗ್ದೇನೆ ಚಳುವಳಿಯಲ್ಲೇ ತೊಡಗಿಸ್ಕೊಂಡು ಬಂದಿದ್ದೇನೆ.
ಹಾಂ
ನಾವು ತಥಾಗತ ಗೌತಮ ಬುದ್ಧ,
ಹಾಂ
ಬಾಬಾ ಸಾಹೇಬ್ ಮಹಾಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು, ಪೆರಿಯರು,
ಹಾಂ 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 ಹಾಂ
ಫುಲೆ, ಸವಿತಾ ಫುಲೆ,
ಹ್ಞೂ
ಇನ್ನು ಅನೇಕ ಮಹನೀಯರ ತತ್ವ ಸಿದ್ಧಾಂತಗಳ ಅಡಿಯಲ್ಲಿ ಬಸವಣ್ಣವರ ಚಿಂತನೆಗಳು, ವಚನಗಳು,
ಹಾಂ ಹಾಂ
ಇಂಥ ಮಹಾಪುರುಷರ ಚಿಂತನೆಗಳ ಅಡಿಯಲ್ಲಿ ಹೋರಾಟಗಳನ್ನು ಮಾಡ್ಕೊಂಬಂದಿದ್ದೇವೆ. ದಲಿತ ಚಳುವಳಿ ಅಂತ ಪ್ರಾರಂಭ ಆದಿದ್ದು,
ಹಾಂ
ಅದರ ಕಾನ್ಸೆಪ್ಟು, ಅದರ ಐಡಿಯಾಲಜಿ ಬಾಬಾ ಸಾಹೇಬರ ಐಡಿಯಾಲಜಿ ಆಗಿತ್ತು.
ಹಾಂ
ಬಾಬಾ ಸಾಹೇಬರ ತತ್ವ ಸಿದ್ಧಾಂತ ಅಡಿಯಲ್ಲಿ ಒಂದೇ ಸಂಘಟನೆಯಾಗಿ ನಾವು ಚಳುವಳಿಯನ್ನು ಆರಂಭ ಮಾಡಿದ್ವಿ.
ಹ್ಞೂ ಹ್ಞೂ ಹಾಂ
ಈಗ ಹಲವಾರು ಹೆಸರುಗಳು ಮತ್ತು ನಾಯಕತ್ವಗಳ ಅಡಿಯಲ್ಲಿ ಬಂದಿದೆ.
ಹಾಂ
ಏನು ನಾಯಕತ್ವದ ಅಡಿಯಲ್ಲಿ ಹಲವಾರು ಸಂಘಟನೆಗಳು ಆಗಿದ್ದರೂ ಕೂಡ ಅವರೆಲ್ಲನೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದ ಅಡಿಯಲ್ಲೇ ಎಲ್ಲರೂ ಹೋರಾಟ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಈಗ ಬೆಂಡಿಗೇರಿನಲ್ಲಿ ದಲಿತರಿಗೆ ಮಲ ತಿನ್ನಿಸಿದಾಗ ಎಲ್ಲರೂ ಕೂಡ ಹೋರಾಟವನ್ನು ವಿರೋಧ ಮಾಡಿದ್ದಾರೆ, ಖಂಡನೆ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಏನು ಬಾಬಾ ಸಾಹೇಬರು ನಮಗೆ one man one vote one value ಏನು ಕೊಟ್ಟಿದ್ದಾರೆ ಸಂವಿಧಾನಾತ್ಮಕವಾಗಿ, ಈ ಸಂವಿಧಾನ ಜಾರಿಯಾಗೋದಕ್ಕೆ ಹೋರಾಟವನ್ನು ಮಾಡಬೇಕಾಗಿದೆ. ಇವತ್ತು ಸಂವಿಧಾನ ಜಾರಿ ಜಾರಿಯಾಗಿ ಎಪ್ಪತ್ನಾಲ್ಕು ವರ್ಷ ಆಗಿದೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸಂವಿಧಾನ ಬಂದದ್ದು. ಇದುವರೆಗೂ ಕೂಡ ಸಂವಿಧಾನದ ಆಶಯಗಳು ಜಾರಿಯಾಗಿಲ್ಲ, ಸಂವಿಧಾನದ ಪರಿಕಲ್ಪನೆಗಳು ಜಾರಿಯಾಗಿಲ್ಲ, ಶಿಕ್ಷಣ ದೊರೆತಿಲ್ಲ, ಸಮಾನತೆ ದೊರೆತಿಲ್ಲ. ಸಂವಿಧಾನದ ಆದೇಶಗಳೇನಿದ್ದಾವೆ, ಸಂವಿಧಾನದ ನೀತಿ ನಿರ್ದೇಶನಗಳೇನಿದ್ದಾವೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸರಿಯಾದ ಜಾರಿಗೆ ತರ್ತಾ ಇಲ್ಲ. ಅದಕ್ಕೋಸ್ಕರ ಹೋರಾಟವನ್ನು ಮಾಡಬೇಕು. ಅರ್ಥ ಜಾಗೃತಿಯನ್ನು ಮಾಡೋದು, ಶಿಕ್ಷಣ ಜಾಗೃತಿಯನ್ನು ಮಾಡೋದು, ಮತ್ತೆ ಸ್ವಾಭಿಮಾನ ಆತ್ಮಗೌರವಕ್ಕೋಸ್ಕರ ಹೋರಾಟವನ್ನು ಮಾಡುವಂಥ ಹೋರಾಟವನ್ನು ಬುಡಮಟ್ಟದಿಂದ ಕಟ್ಟಬೇಕು ಅನ್ನೋದೇ ನಮ್ಮ ಆಶಯ ಮತ್ತು ಸಂಘಟನೆಗಳ ಧ್ಯೇಯೋದ್ದೇಶಗಳು. ಜಾಗೃತಿ ಮಾಡೋದು ನಮ್ಮ ಕೆಲಸ. ನಾವು ಹೋಬಳಿಗೊಂದು ವಸತಿ ಶಾಲೆ ಕೊಡಬೇಕು ಅಂತ ಹೋರಾಟವನ್ನು ಮೂವತ್ತು ವರ್ಷಗಳ ಹೋರಾಟ. ಮೊನ್ನೆ ಒಂದು ತಿಂಗಳಿಂದ ಸಿದ್ದರಾಮಯ್ಯನವರು ಅಂಬೇಡ್ಕರ್ ಭವನದಲ್ಲಿ ಹೇಳಿದರು, ಭಾಷಣ ಮಾಡ್ತಾ, ನಾನು ದಲಿತ ಸಂಘರ್ಷ ಸಮಿತಿಯ ಪ್ರೇರಣೆಗೊಳಗಾದೆ. ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪರು ಹೇಳಿದರು, ದಲಿತ ಸಂಘರ್ಷ ಸಮಿತಿಯ ಪ್ರೇರಣೆಗೊಳಗಾದೆ ಅಂತ ಮುಖ್ಯಮಂತ್ರಿಗಳು ಸಮಾಜ ಕಲ್ಯಾಣ ಸಚಿವರು ಹೇಳೋದ್ರ ಮೂಲಕ ಅವರು ಹೋಬಳಿಗೊಂದು ವಸತಿ ಶಾಲೆ ಕೊಡಬೇಕು ಅಂತ ಹೋರಾಟ ಮಾಡಿದರು. ಆ ಹೋರಾಟ ಮಾಡಿದ್ರಿಂದ ನಾನು ಈಗಾಗಲೇ ಒಂಬೈನೂರು ಚಿಲ್ಲರೆ ಹೋಬ ಹೋಬಳಿಗೊಂದು ವಸತಿ ಶಾಲೆಯನ್ನು ಕೊಟ್ಟು ಈಗಾಗಲೇ ನಡೀತಾ ಇದ್ದಾವೆ. ಈ ವರ್ಷನೂ ಕೂಡ ಸರಿಸುಮಾರು ನೂರು ಕೊಡಬೇಕು ಹೋಬಳಿಗೊಂದು ವಸತಿ ಶಾಲೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದರು. ಹೋಬಳಿಗೊಂದು ವಸತಿ ಶಾಲೆ ಕೊಡಿ ಅಂತ ನಮ್ಮ ಹೋರಾಟ ಇತ್ತು. ಅದನ್ನು ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಒಪ್ಕೊಂಡು ಮೊನ್ನೆ ಜಗಜೀವನ್ ರಾಮ್ ಅವರವರ ಭವನ ಉದ್ಘಾಟನೆಯ ಸಂದರ್ಭದಲ್ಲೂ ಕೂಡ ಭಾಷಣವನ್ನು ಅವ್ರು ಮಾಡಿದ್ದಾರೆ. ಅದೇ ರೀತಿ ವಿಷದ ಸಾರಾಯಿಯನ್ನು ಕೊಟ್ಟು, ವಿಷದ ಎಂಡವನ್ನು ಕೊಟ್ಟು ಅನೇಕ ಜೀವಗಳ ಮನೆ ಮನೆಯಲ್ಲೇ ವಿದ್ಯಾವಂತರು ಬರಬೇಕು, ಆಗ ಮಾತ್ರ ಏನಾದರೂ ಕ್ರಾಂತಿಕಾರಕ ಬದಲಾವಣೆ ಆಗ್ತದೆ, ಬಾಬಾ ಸಾಹೇಬ್ರ ಕನಸು ಸಾಕಾರ ಆಗ್ತದೆ ಅಂತೇಳಿ ನಾವು ಈಗಾಗಲೇ ಹೋರಾಟಗಳನ್ನು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಬಾಬಾ ಸಾಹೇಬರು ಒಂದು ಮಾತನ್ನು ಹೇಳ್ತಾರೆ, ನಾವು ಒಂದು ದೊಡ್ಡ ಸಂವಿಧಾನದ ಒಂದು ಗುಡಿಯನ್ನು ಕಟ್ಟಿ ಆ ಗರ್ಭದ ಗುಡಿಯಲ್ಲಿ ಸಂವಿಧಾನವನ್ನು ಸ್ಥಾಪನೆ ಮಾಡಿದ್ದೇವೆ. ಅದನ್ನು ಆಳೋರೆಲ್ಲನೂ ಕೂಡ ಅಲ್ಲಿ ವ್ಯತಿರಿಕ್ತ ವ್ಯಕ್ತಿಗಳು ಆಳ್ತಾ ಇದ್ದಾರೆ. ಸಂವಿಧಾನ ಎಷ್ಟೇ ಕೆಟ್ಟದ್ದಾದರೂ ಆಳೋವರು ಒಳ್ಳೆಯ ಸ್ಥಿತಿನಲ್ಲಿದ್ದರೆ ಆ ಸಂವಿಧಾನನ ಜಾರಿ ಮಾಡಬಹುದು. ಸಂವಿಧಾನ ಎಷ್ಟೇ ಉತ್ತಮವಾದರೂ ಕೂಡ ಆಳುವ ವ್ಯಕ್ತಿಗಳು ಒಳ್ಳೆಯ ವ್ಯಕ್ತಿಗಳಲ್ಲದೆ ಇದ್ದರೆ ಸಂವಿಧಾನ ಜಾರಿಯಾಗ ಸಾಧ್ಯ ಇಲ್ಲ ಅಂತ ನಮ್ಮ ಜನ ಶೇಕಡ ಎಂಬತ್ತೈದರಷ್ಟು ಇದ್ದೀರಿ ಇಡೀ ದೇಶದಲ್ಲಿ. ನೀವೇ ಸ್ವತಂತ್ರವಾಗಿ ಪಕ್ಷವನ್ನು ಕಟ್ಟಿ ನಿಮ್ಮ ಪಕ್ಷಕ್ಕೆ ನೀವು ಮತ ಹಾಕಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪಕ್ಷವನ್ನು ಕಟ್ಟಿ ಪಾರ್ಲಿಮೆಂಟ್ ಡೆಮಾಕ್ರಸಿ ಏನು ಅನ್ನೋದನ್ನು ದೇಶಕ್ಕೆ ಸಾರಿ ಹೇಳಿದ್ದಾರೆ. ಈ ಸಂಘಟನೆಗಳು ಕೂಡ ಎಲ್ಲೋ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಅರ್ಥ ಮಾಡ್ಕೊಂಡನೆ ಪ್ರಜಾಪ್ರಭುತ್ವದ ಅಥವಾ ಪಾರ್ಲಿಮೆಂಟ್ ಡೆಮಾಕ್ರಸಿನ ಅರ್ಥ ಮಾಡ್ಕೊಳೋದ್ರಲ್ಲಿ ಒಂದು ರೀತಿ ನಾವೆಲ್ಲೋ ವಿಫಲರಾಗಿದ್ದೇವೆ ಇದೀವಿ, ಮತ್ತು ನಮ್ಮ ಜನರನ್ನ ಮತಜಾಗೃತಿ ಮಾಡೋದ್ರಲ್ಲೂ ಸೋತಿದ್ದೀವಿ ಅನ್ನೋ ಮಾತನ್ನು ಹೇಳೋದ್ರ ಮೂಲಕ ಚುನಾವಣೆ ಬಂದಾಗ ಎಂಡಕ್ಕೆ ಹಣಕ್ಕೆ ದಾಸರಾಗಿ ಮತ ಚಲಾಯಿಸಿ ನಾವು ಯಾರಿಗೋ ಅಧಿಕಾರಗಳನ್ನು ಕೊಟ್ಟು ಅವ್ರ ಮನೆ ಮುಂದೆ ಹೋರಾಟಗಳನ್ನು ಮಾಡೋದು, ವಿಧಾನಸೌಧದ ಮುಂದೆ ಹೋರಾಟ ಮಾಡೋದು, ಬೀದಿ ಹೋರಾಟವನ್ನು ಮಾಡ್ಕೊಂಬಂದಿದ್ದೀವಿ. ಈಗಾಗಲೇ ಐದು ದಶಕಗಳು ಕಳೆದಿದ್ದೇವೆ. ಆದ್ದರಿಂದ ನನ್ನ ಜನ ಆಳುವ ವರ್ಗ ಆಗಬೇಕು, ಈ ದೇಶ ಪ್ರಬುದ್ಧ ದೇಶ ಆಗಬೇಕು ಅಂತ ಕನಸನ್ನು ಕಂಡಿದ್ರು. ಅವ್ರ ಕನಸು ಕನಸಾಗಿ ಉಳಿದಿದೆ. ಅವ್ರು ಹೇಳಿದರು, go and write on your walls, you shall be the rulers of independent India, India independent ಅಂತ ಹೇಳಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಿಮ್ಮ ಮನೆಯ ಗೋಡೆಗಳ ಮೇಲೆ ಬರೆದುಕೊಳ್ಳಿ, ನೀವು ನಾವು ಆಳೋದಕ್ಕಾಗಿ ಬಂದಿದ್ದೇವೆ, ಹುಟ್ಟಿದ್ದೇವೆ ಅಂತ ಬಾಬಾ ಸಾಹೇಬರು ಏನು ಕನಸನ್ನು ಕಂಡಿದ್ರು, ಅವ್ರ ಕನಸು ಕನಸಾಗಿ ಉಳಿದಿದೆ. ಆದ್ದರಿಂದ ತಾವು ಕೇಳಿದ ಪ್ರಶ್ನೆ ಏನಿದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಬಹುಜನರ ಹಿತದೃಷ್ಟಿಯಿಂದ ನಡೆದಿದೆಯಾ ಇಲ್ವಾ ಅಂತ ಏನು ಹೇಳಿದಿರಿ, ಅದು ಆಗಿಲ್ಲ. ಕಾರಣ ಅನಕ್ಷರತೆ ಹಾಗೆ ಮಡುಗಟ್ಟಿದೆ, ಬಡತನ ಹಾಗೇ ಇದೆ, ಶಿಕ್ಷಣವನ್ನು ನಿಷೇಧ ಮಾಡಿ, ಭೂಮಿ ಒಂದು ಹಕ್ಕನ್ನು ನಿಷೇಧ ಮಾಡಿ, ಊರಿಂದ ಹೊರಗಡೆ ಇಟ್ಟು ಅಸ್ಪೃಶ್ಯರು ಅಂತ ಹಣೆಪಟ್ಟಿಯನ್ನು ಕಟ್ಟಿ ಇಡೀ ಶೂದ್ರರಿಗೆ ಶಿಕ್ಷಣವನ್ನು ಕೊಡದನೆ, ಶೂದ್ರಿಗೆ ಭೂಮಿ ಒಂದು ಹಕ್ಕನ್ನು ಕೊಡದನೆ, ಶೂದ್ರರು ಸಂಪತ್ತನ್ನು ಒಂದು ಹಕ್ಕನ್ನೇ ಕೊಡದನೆ, ಸಹಸ್ರಾರು ವರ್ಷಗಳಿಂದ ಶೋಷಣೆಗೆ ಏನು ಗುರಿಪಡಿಸ್ಕೊಂಬಂದ್ರು ಅದೇ ಗುರಿಪಡಿಸಿ ಬಂದಂಥ ಸಮಾಜ, ಮೇಲ್ತರದ ಸಮಾಜ, ಭೂಮಾಲೀಕ ಸಮಾಜ, ಹಣವಂತ ಸಮಾಜ ಅಧಿಕಾರವನ್ನು ಹಿಡಿದಿದೆ. ಆ ಏನು ಅಧಿಕಾರವನ್ನು ಹಿಡಿದಿರುವಂಥ ಭೂಮಾಲೀಕ ಸಮಾಜ, ಆ ಸಮಾಜ ಈ ಕೆಳ ಸಮಾಜವನ್ನು ಮೇಲೆತ್ತೋದಕ್ಕೆ ಅದಕ್ಕೆ ಒಳ್ಳೆ ಮನಸ್ಥಿತಿ ಇಲ್ಲ. ಕಂಬಾಲ್ಪಲ್ಲಿಯಲ್ಲಿ ದಲಿತರನ್ನ ಸುಟ್ಟಾಕಿದನ್ನು ಒಬ್ಬ M P L M L A ವಿರೋಧ ಮಾಡಿದ್ದಿಲ್ಲ. ಬೆಂಡಿಗೆರೆ, ತತ್ತೂರು, ಖಾನಾಪುರ, ಗಿ ಸೇಡಮ್ಮು, ಗಿಣಿಗೇರಿ, ಮೆದಿಕನಾಳ, ನರಸಲಗಿ, ಗೋಸನೂರು ಅನೇಕ ಕಡೆ ಆ ನರಮೇಧಗಳು ನಡೆದು, ಕೊಲೆಗಳು ನಡೆದು, ಸಹಸ್ರಾರು ಕೊಲೆಗಳು, ದಲಿತರು ಕೊಲೆಗಳು ನಡೆದಿದ್ದಾವೆ, ಅತ್ಯಾಚಾರಗಳು ನಡೆದಿದ್ದಾವೆ. ಈ ಮಹಿಳೆಯರ ಮೇಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಮೂವತ್ತು ದೇಶದಲ್ಲಿ ಮೂವತ್ತ್ಮೂರು ಸಾವಿರದ ಮುನ್ನೂರ ಒಂಬತ್ತು ದೌರ್ಜನ್ಯ ಪ್ರಕರಣ ನಡೆದಿದ್ದಾವೆ.
ಹತ್ರಾಸಲ್ಲೇ ಕೊಲೆ ಮಾಡಿದರು. ಕಾಯ್ದೆ ಕಾನೂನು ಮಾಡ್ತಾರಷ್ಟೇ, ಜಾರಿಗೆ ತರೋದು ಕೂಡ ಅಲ್ಲಿರ್ತಕ್ಕಂಥ ಭೂಮಾಲೀಕರು. ಒಂದು ಚುನಾವಣೆಗೆ ಒಂದು ಕ್ಷೇತ್ರದಲ್ಲಿ ಐವತ್ತು ಕೋಟಿ ಖರ್ಚು ಮಾಡಿ ಏನು ಗೆಲ್ಲಿತಾರೆ, ನೂರು ಕೋಟಿ ಖರ್ಚು ಮಾಡಿ ಎಂ ಪಿಗಳು ಆಗ್ತಾರೆ.
ಹ್ಮ್.
ಅಷ್ಟು ಖರ್ಚು ಮಾಡೋ ಶಕ್ತಿ ಇರೋರು ಯಾರು? ಅವ್ರ ಕೈಲ ಪಕ್ಷ ಇರ್ತದೆ, ಅವರೇ ಕಾಯ್ದೆಗಳು ಮಾಡೋದು, ಅವರೇ ಜಾರಿ.
ಹಾಗಾದ್ರೆ ನೀವು ಹಿಂದುಳಿದ ಜನಾಂಗದವರಿಗೆ ಅದು ಆಗಿಲ್ಲ ಅನ್ನುವಂಥದ್ದು ನಿಮಗೆ.
ಸಮರ್ಪಕ ಜಾರಿ ಆಗಿಲ್ಲ, ಸಂವಿಧಾನ ಜಾರಿಯಾಗಿಲ್ಲ, ಮೀಸಲಾತಿ ಜಾರಿಯಾಗಿಲ್ಲ.
ಹಾಂ. ಹ್ಮ್.
ನಿಮಗೆ ಹಿಂದುಳಿದ ಮೀಸಲಾತಿ ಒ ಬಿ ಸಿದು ಮೂವತ್ತೆರಡು ಪರ್ಸೆಂಟ್ ಇದೆ ರಾಜ್ಯದಲ್ಲಿ ಚಿನ್ನಪ್ಪ ರೆಡ್ಡಿ ವರದಿ ಪ್ರಕಾರ.
ಹ್ಮ್. ಹ್ಮ್.
ಮಂಡಲ್ ವರದಿ ಪ್ರಕಾರ ಇಪ್ಪತ್ತೊಂಬತ್ತೇನೋ ಇದೆ.
ಹ್ಮ್.
ಅಲ್ಲಿ ಬರೀ ಆರೇ ಪರ್ಸೆಂಟ್ ಮೀಸಲಾತಿ ಸಿಕ್ಕಿರೋದು ಒ ಬಿ ಸಿಗಳಿಗೆ.
ಹ್ಮ್.
ಎಸ್ ಸಿ ಎಸ್ ಟಿಗಳಿಗಂತೂ ಮೀಸಲಾತಿ ನಗಣ್ಯ. ನಮ್ಮಲ್ಲಿ I S I P S ಡಾಕ್ಟರ್ಗಳು, engineers ಎಷ್ಟಿದ್ದಾರೆ? ಎರಡು ಮೂರು ಪರ್ಸೆಂಟ್ ಇಲ್ಲ. ಈಗ ಸುಪ್ರೀಂ ಕೋರ್ಟಲ್ಲಿ ಜಡ್ಜಿ ಮೂವತ್ತೊಂದು ಜನ ಜಡ್ಜ್ ಇದ್ದಾರೆ, ಒಬ್ಬರು ಎಸ್ ಸಿ ಇಲ್ಲ, S T O B C ಇಲ್ಲ. ವೈ ಮೀಸಲಾತಿ ಇಲ್ಲ ಅಲ್ಲಿ.
ಕಾರಣ ಸರ್? ಓದು.
ಮೀಸಲಾತಿ ಇರೋಕ್ಕೋಸ್ಕರ ಎಂ ಪಿಗಳು ಎಮ್ ಎಲ್ ಎಗಳು ಕೊಟ್ಟಿದ್ದಾರೆ, ನೆಪ ಮಾತ್ರ ಕೂತಿದ್ದಾರೆ ಅಷ್ಟೇ.
ಹ್ಮ್.
M P M L A ಆಗಿದ್ದಾರೆ, ಅವ್ರಿಗೆ ಹುದ್ದೆ ಸಿಕ್ಕಿದೆ, ಅಧಿಕಾರ ಸಿಕ್ಕಿಲ್ಲ. ಮೂಢನಂಬಿಕೆ ಓಡಾಡಿಸೋದು, ಈ ಕಂದಾಚಾರ ಹೋಗಲಾಡಿಸೋದಕ್ಕೆ ಮೂಢನಂಬಿಕೆ ವಿರೋಧ ಕಾಯ್ದೆ ತರಬೇಕಂತ ಹೋರಾಟ ಮಾಡಿದ್ವಿ ನಾವು.
ಹ್ಮ್.
ಮೂಢನಂಬಿಕೆಗಳು, ಅನಕ್ಷರತೆ ಎಲ್ಲ ಸಮಾಜದಲ್ಲೂ ಅಕ್ಷರಸ್ಥರಾಗಬೇಕು.
ಹ್ಮ್.
ಎಲ್ಲ ಸಮಾಜದಲ್ಲೂ ಅಕ್ಷರಸ್ಥರು ಮಾಡುವಂತಹ ಹೋರಾಟ ನಾವು ಮಾಡ್ತಾ ಇದ್ದೀವಿ. Not only S C S T O B C, ಎಲ್ಲ ಸಮಾಜದಲ್ಲೂ ಅಕ್ಷರಸ್ಥರಾಗಬೇಕು, ವಿಚಾರವಂತರಾಗಬೇಕು, ಜ್ಞಾನಿಗಳಾಗಬೇಕು, ಈ ದೇಶವನ್ನು ಜ್ಞಾನದಿಂದ ಕಣ್ತೆರೆಯೋರಾಗಬೇಕು. ದೌರ್ಜನ್ಯಗಳು ನಡೆದ್ರೆ ಯಾಕೆ ದೌರ್ಜನ್ಯಗಳು ನಡೀತದೆ? ದೇಶದ ಜಗತ್ತಿನ ಮಧ್ಯೆ ಈ ದೌರ್ಜನ್ಯಗಳು, ಅಸ್ಪೃಶ್ಯತೆ, ಅನಕ್ಷರತೆ, ನಿರುದ್ಯೋಗ, ಬಡತನ ಇದನ್ನೆಲ್ಲ ಬೇರೆ ದೇಶದ ಕಣ್ಣಲ್ಲಿ ನೋಡಿದರೆ ತುಂಬ ಕೆಟ್ಟ ಹೆಸರು ಬರ್ತದೆ ಭಾರತಕ್ಕೆ. ಇದು ಬರೋದ್ರ ವಿದ್ಯಾವಂತರು ಯೋಚನೆ ಮಾಡಬೇಕಾಗಿದೆ. ಇವತ್ತು ಎಲ್ಲ ಸಮಯದಲ್ಲೂ ವಿದ್ಯಾವಂತರು ಬರಬೇಕಾಗಿದೆ. ವಿದ್ಯಾವಂತರವರ ಮಧ್ಯೆ ದೌರ್ಜನ್ಯಗಳಾಗ್ತಾ ಇಲ್ಲ. ಐದು ಲಕ್ಷ ಹಳ್ಳಿಗಳಿದ್ದಾವೆ ಭಾರತದಲ್ಲಿ.
ಹ್ಮ್.
ಹಳ್ಳಿಗಳ ದೇಶ ಇದು. ಹಳ್ಳಿಗಳ ದೇಶ ಇರೋದ್ರಿಂದ, ವ್ಯವಸಾಯ ದೇಶ ಇರೋದ್ರಿಂದ ಶಿಕ್ಷಣ, ಸಾಕ್ಷರತೆ, ವೈಚಾರಿಕತೆ, ವೈಜ್ಞಾನಿಕತೆ ಬೆಳೀತಾ ಇಲ್ಲ.
ಹೌದು.
ಕಂಪ್ಯೂಟರೀಕರಣ ಆಗಿದೆ, ವೈಚಾರಿಕತೆ ಆಗಿದೆ. ವೈಜ್ಞಾನಿಕವಾಗಿ ಚಿಂತನೆ ಮಾಡ್ಬೇಕು ನಾವು. ಚಂದ್ರಲೋಕೋತೀವಿ ಅಂತೀವಿ, ಇಲ್ಲಿ ಜಾತಿ ಮಾಡ್ತೀವಿ. ಕಂಪ್ಯೂಟರೀಕರಣ ಮಾಡ್ತೀವಿ, ಇಲ್ಲಿ ಜಾತೀಯತೆ ಮಾಡ್ತೀವಿ. ಕಂಪ್ಯೂಟರ್ಗೂ ಜಾತಿ ಹೇಳ್ಕೊಡ್ತೀವಿ. ಅದು ಹೋಗ್ಬೇಕು. ಅದು ಹೋದಾಗ ಮಾತ್ರ ಈ ದೇಶ ತುಂಬ ಇಡೀ ದೊಡ್ಡಣ್ಣ ಆಗ್ತದೆ. ಇಡೀ ಜಗತ್ತಿನಲ್ಲೇನೆ ದೊಡ್ಡ ದೇಶ ಆಗೋದ್ರಲ್ಲಿ, ಪ್ರಬುದ್ಧ ಭಾರತ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಇಲ್ಲ ಅನ್ನ ಅಕ್ಷ ಅನಕ್ಷರತೆ, ಬಡತನ, ಅಸ್ಪೃಶ್ಯತೆ, ನಿರುದ್ಯೋಗ, ದೀಪದ ಕೆಳಗಡೆ ಕತ್ಲಿಟ್ಕೊಂಡು ಇಟ್ಕೊಂಡ್ರೆ ಈ ದೇಶ ಪ್ರಬುದ್ಧ ದೇಶ ಆಗಕ್ಕೆ ಸಾಧ್ಯ ಇಲ್ಲ, ಅಭಿವೃದ್ಧಿ ದೇಶ ಆಗಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಶಿಕ್ಷಣ ಜಾಗೃತಿ ಮಾಡಬೇಕು, ಮತ ಜಾಗೃತಿ ಮಾಡಬೇಕು, ಜನಕ್ಕೆ ಪ್ರಜ್ಞೆ ಮೂಡಬೇಕು ಅನ್ನೋದೇ ನಮ್ಮ ಬಾಬಾ ಸಾಹೇಬ್ರವರ ಐಡಿಯಾಲಜಿ, ದಲಿತ ಸಂಘರ್ಷ ಸಮಿತಿಯ ಧ್ಯೇಯೋದ್ದೇಶಗಳು, ಬಾಬಾ ಸಾಹೇಬ್ರ ತತ್ವ ಸಿದ್ಧಾಂತಗಳು ಈ ಕಡೆ ನಡಿಬೇಕಷ್ಟೇ. ನಮ್ಮ ನಡಿಗೆ ಸಂಘ ಸಂಸ್ಥೆಗಳು ಕಟ್ಕೊಂಡು ನಿರುದ್ಯೋಗ ನಿವಾರಣೆ, ಹೊಟ್ಟೆಪಾಡಿನ ಹೋರಾಟ, ಆಮೇಲೆ ಸಮಾಜದ ಬಾಬಾ ಸಾಹೇಬ್ರ ವಿಚಾರಗಳನ್ನು ತಿಳ್ಕಂದೇನೆ, ಬುದ್ಧ ಬಸವಣ್ಣವರ ವಿಚಾರಗಳನ್ನ ತಿಳ್ಕಂದಲೇ ಹೋರಾಟ ಮಾಡೋಕ್ಕೋದ್ರೆ ಅದು ಒಂದು ರೀತಿಯಲ್ಲಿ ನಾವು ಕೂಡ ಮಹಾ ಅಪರಾಧಗಳನ್ನು ಮಾಡ್ತೀವಿ ಅನ್ನೋದನ್ನು ನಾವು ಮನಗಾಣಬೇಕಾಗ್ತದೆ. ಭ್ರಷ್ಟ ಅಧಿಕಾರಿಗಳಿದ್ದಾರೆ ನಿಜ, ಭ್ರಷ್ಟ ರಾಜಕಾರಣಿಗಳಿದ್ದಾರೆ ನಿಜ. ಆದರೆ ಒಳ್ಳೆ ಉದ್ದೇಶಗಳಿಟ್ಕೊಂಡು ಆರ್ ಟಿ I G ಏನು ಆರ್ ಟಿ ಐಯನ್ನು ಹಾಕಿ ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದರೆ ಉದ್ದೇಶ ಸಾರ್ಥಕತೆ ಆಗ್ತದೆ. ಸಂಘಟನೆಗಳು ಕಟ್ಕೊಂಡು ಆರ್ ಟಿ ಐಗಳ ಕಾರ್ಯಕರ್ತರಾಗಿ ಬ್ಲ್ಯಾಕ್ ಮೇಲ್ಗಳು ಗ್ಯಾಂಗ್ ಆದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧ್ಯೇಯೋದ್ದೇಶಗಳಿಗೆ ಕೆಡು ಕೇಡನ್ನು ಕೆಡುಕನ್ನು ತರ್ತದೆ. ಸಮಾಜ ಇದೆಯಲ್ಲ, ಈ ಸಮಾಜ ನಾನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ನಾನು ದೊಡ್ಡ ಹೆಬ್ಬಂಡಿ ಅಥವಾ ರಥವನ್ನು ಎಳೆದು ನಿಲ್ಲಿಸಿದ್ದೇನೆ. ಸಾಧ್ಯ ಆದರೆ ಮುಂದೆ ಕೇಳಿರಿ, ಹಿಂದಕ್ಕೆ ಮಾತ್ರ ಎಳಿಬೇಡಿ, ಇಲ್ಲದ್ರೆ ಅಲ್ಲೇ ಬಿಟ್ಬಿಡಿ ಅಂತ ಹೇಳಿದ್ದು ಬೇರೆ ಸಮಾಜಕ್ಕಲ್ಲ, ನಮ್ಮ ಸಮಾಜಕ್ಕೇನೆ. ನೀವು ಹೇಳಿದ್ರೆ ಆರ್ ಟಿ ಸಂಘಟನೆ ಇವ್ರಿಗೆ ಹೇಳಿದ್ದು ಕಿವಿ ಮಾತು. S C S T O B C ಬಹುಜನರ ವಿಮೋಚನೆಗೆ, ಈ ದೇಶದ ವಿಮೋಚನೆಗೆ ಬಾಬಾ ಸಾಹೇಬರು ತ್ಯಾಗವನ್ನು ಮಾಡಿದ್ದಾರೆ. ಅವ್ರನ್ನ ರಾಜ್ಯಪಾಲರು ಮಾಡೋದಕ್ಕೆ ಕರೆಗಳು ಬಂದು, ರಾಷ್ಟ್ರಪತಿ ಮಾಡೋ ಕರೆಗಳು ಬಂದು, ನ್ಯಾಯಾಧೀಶರು ಮಾಡೋ ಕರೆಗಳು ಬಂದು, ಹೈದರಾಬಾದ್ ನಿಜಾಮ ನಮ್ಮ ಮುಸ್ಲಿಂ ಧರ್ಮಕ್ಕೆ ಸೇರಿ ಇಸ್ಲಾಂ ಧರ್ಮಕ್ಕೆ ಸೇರಿ ಇಡೀ ನಿನ್ನ ಸಮಾಜನ ಉದ್ಧಾರ ಮಾಡ್ತೀನಿ ಅಂತ ಹೇಳಿದ್ರು. ಕ್ರೈಸ್ತರಿಂದ ಕರೆಗಳು ಬಂದವು. ಬಾಬಾ ಸಾಹೇಬರು ಯಾವ ಆಸೆಗೂ ಆಮಿಷಕ್ಕೂ ಒಳಗಾಗದೇನೆ ಇಡೀ ಸಮಾಜದ ಏಳಿಗಾಗಿ, ಈ ನಾಡಿನ ಏಳಿಗೆಗಾಗಿ ಒಬ್ಬ ಪ್ರಬುದ್ಧ ಹೋರಾಟವನ್ನು ಮಾಡಿದ್ರಲ್ಲ, ಅದನ್ನು ನಾವು ನೆನಪಬೇಕಾಗಿದೆ. ಬಾಬಾ ಸಾಹೇಬ್ರ ತ್ಯಾಗ ಮತ್ತು ಅವರ ನಿಷ್ಠೆ, ಇಡೀ ಜೀವನ ಪರ್ಯಂತರ ಅವ್ರು ಪಟ್ಟಂತಹ ಅನೇಕ ನೋವುಗಳನ್ನು ಅರ್ಥ ಮಾಡ್ಕೊಂಡು ಹೋರಾಟ ಮಾಡೋದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ.